ಗೆಳೆಯ, ಇಲ್ಲಿ ಯಾರು ಕೂಲಿಯವರು ಕಾಣ್ತಾ ಇಲ್ವಲ್ಲ?
ಹಾ, ಕಾಣ್ತಾ ಇಲ್ಲ, ಮಳೆ ಬಂದಿದೆಯಲ್ಲ ಹೀಗಾಗಿ.
ಓಹ್, ಇವತ್ತು ಸಾಕಷ್ಟು ಮಳೆ ಬಂದಿರೋದ್ರಿಂದ ಯಾರು ಜನ ಹೊರಗಡೆ ಬರ್ತಾ ಇಲ್ಲ. ಆ, ಓಹೋ, ಅಲ್ಲಿ ಒಬ್ರು ಮುದುಕಮ್ಮ ಬರ್ತಾ ಇದ್ದಾಳೆ, ಅವಳನ್ನು ಕೇಳೋಣ, ಇಲ್ಲಿ ಯಾರಾದ್ರೂ ಮತ್ತೆ ಕೂಲಿಯವರು ಸಿಗ್ತಾರೇನೋ ಅಂತ.
ಕೂಲಿ ಇದೆಯೇನಪ್ಪ? ಕೂಲಿ ಇದೆಯೇ?
ಕೂಲಿ ಏನೋ ಇದೆಯಮ್ಮ, ಆದ್ರೆ ಬಲಾಢ್ಯರಾದ ನಮಗೆ ಈ ಬ್ಯಾಗು ಪೆಟ್ಟಿಗೆಗಳನ್ನು ಹೊತ್ಕೊಂಡು ಹೋಗಕ್ ಆಗ್ತಾ ಇಲ್ಲ. ವಯಸ್ಸಾದ ನೀನೇ ನಮ್ಮ ಕೂಲಿ ಮಾಡ್ತೀಯಾ?
ಹಾಗನ್ಬೇಡಪ್ಪ, ಕೂಲಿ ಕೊಟ್ಟು ಪುಣ್ಯ ಕಟ್ಕೊಳ್ಳಿ.
ನೋಡಮ್ಮ, ನಿನಗೆ ಬೇಕಾದ್ರೆ ಹಣ ಕೊಡ್ತೀನಿ, ನೀನು ಎಲ್ಲಾದ್ರೂ ಹೋಟೆಲ್ ಊಟ ಮಾಡಮ್ಮ.
ಬೇಡಪ್ಪ, ಕೂಲಿ ಇರ್ಲಾರ್ದೆ ನಾನು ಹಣ ತೆಗೆದುಕೊಳ್ಳೋದಿಲ್ಲ. ನಿಮ್ಮ ಮನಸ್ಸಿದ್ರೆ ಕೊಡಿ, ಇಲ್ಲ ಅಂದ್ರೆ ಬಿಡಿ.
ಅಲ್ಲಮ್ಮ, ಈ ವಯಸ್ಸಲ್ಲಿ ನೀನು ಕೂಲಿ ಮಾಡ್ತಾ ಇದ್ದೀರಮ್ಮ, ನಿನಗೆ ಮಕ್ಕಳು ಮರಿ ಯಾರು ಇಲ್ಲಮ್ಮ?
ಮಕ್ಕಳು ಮಕ್ಕಳು ಇದ್ದಾರಪ್ಪ, ಇದ್ದಾರೆ.
ಇದ್ರೆ ಅವರೆಂತಾರಮ್ಮ, ಹೆತ್ತ ತಾಯಿಯನ್ನ ಇಂಥ ವಯಸ್ಸಾದ ಮುದುಕಿಯನ್ನ ಕೂಲಿ ಮಾಡಿ ಕಳಿಸಿದಾರಲ್ಲ, ಅವ್ರಿಗೆ ಊರಲ್ಲಿ ಹೇಳೋರು ಕೇಳೋರು ಯಾರು ಇಲ್ವೇ?
ಯಾರ ಕರ್ಮಕ್ಕೆ ಯಾರು ಹೊಣೆ? ಅವರು ಮಾಡಿದ ಪಾಪ ಅವರು ಅನುಭವಿಸಲೇಬೇಕಲ್ಲಪ್ಪ.
ಗೆಳೆಯ, ಈ ಅಮ್ಮ ನಾವು ಹಣ ಕೊಡ್ತೀವಿ ಅಂದ್ರೆ ತಗೋತಾ ಇಲ್ಲ, ನಿಯತ್ತಾಗಿ ಕೂಲಿ ಮಾಡಿ ಹಣ ಬೇಕು ಅಂತಾಳೆ. ನಾವು ಕೊಡೋ ಹಣದಿಂದ ಆದ್ರೂ ನಾವು ಊಟ ಮಾಡಲಿ. ಇದೊಂದು ಸಣ್ಣ ಬ್ಯಾಗನ್ನ ಇವಳಿಗೆ ಕೊಡೋಣ, ನಾವು ಪೆಟ್ಟಿಗೆಗಳನ್ನ ನಾವೇ ಹೊತ್ಕೊಂಡು ಹೋಗೋಣ.
ಆಗ್ಲಿ.
ಹಾ
ಪೂಜ್ಯ ಜೋಗುಂಡಭಾವಿ ಹಾಗೂ ಸುತ್ತಮುತ್ತಿನ ಹಳ್ಳಿ ಕಲಾಬಂಧರಲ್ಲಿ ಸಂಘದ ಸವಿನಯ ಪ್ರಾರ್ಥನೆ. ದಿವಂಗತ ಪಿ ಬಿ ದುತ್ತರಿಗೆಯವರ ಅಮೃತಹಸ್ತದಿಂದ ವಿರಚಿತವಾದ nataka Sokkina sose ಅರ್ಥಾತ್ thayiya karalu nataka. ಇನ್ನೊಂದು ಕೊನೆಯ ಪ್ರಾಮುಖ್ಯವಾದ ಸನ್ನಿವೇಶ ಹಾಗೂ ಕೊನೆಯ ನಮ್ಮ ಸಿನಿಮಾ ನಟಿ ಡಾನ್ಸ್ನೊಂದಿಗೆ nataka ಮಂಗಳಾಗೋದು. ಕಲಾಭಿಮಾನಿಗಳು, ಈ nataka ತಮ್ಮೆಲ್ಲರ ಮನಸ್ಸಿಗೆ ಬಂದಿದ್ದರೆ, ತಮ್ಮ ಮನಸ್ಸು ಮುಟ್ಟಿದರೆ ದಯವಿಟ್ಟು ಕಲಾವಿದರನ್ನ ಚಪ್ಪಾಳೆ ಮೂಲಕ ಆಶೀರ್ವಾದ ಮಾಡಬೇಕಾಗಿ ಕೇಳ್ಕೊತಾ ಇದ್ದೇವೆ.
ಅಣ್ಣ, ಅತ್ತಿಗೆ, ಅಮ್ಮ, ಅಣ್ಣ ಎಲ್ಲಿದ್ದಾರೆ? ಕಾಣ್ತಾ ಇಲ್ಲ. ಅಣ್ಣ, ಹಾ, ಅಣ್ಣ ಆಶೀರ್ವಾದ ಮಾಡೋಣ. ಅಣ್ಣ ಚೆನ್ನಾಗಿದೆಯಾ? ಹಾಗೆ ನೀನು ಚೆನ್ನಾಗಿದೆಯಲ್ಲ? ಆ, ಅಮ್ಮ ಚೆನ್ನಾಗಿದ್ದಾಳ? ಅಮ್ಮ, ಅಮ್ಮ ಎಲ್ಲಿದ್ದಾರೆ? ಅಮ್ಮ, ಅಮ್ಮ ಕಾಣ್ತಾ ಇಲ್ವಲ್ಲ?
ನನ್ನ ಮಗ ಮಾಂತೇಶ, ಮಾಂತೇಶ.
ಅಮ್ಮ, ಕುರುತು ಸಿಗದ ಪೇಟ ಕೂಲಿಗಂಡು ಹೊರಿಸ್ತಾ ಇದ್ರೆ ಪಾಪಿ ಮಗನನ್ನ ಕ್ಷಮಿಸಿಬಿಡಮ್ಮ. ಅಮ್ಮ, ಬಲಡ್ಡರಾದ ಇಬ್ಬರು ಮಕ್ಕಳಿದ್ದು ನೀನು ಕೂಲಿ ಮಾಡಿ ಬದುಕುವಂತ ಹೊತ್ತು ಬಂತೇನಮ್ಮ?
ಅಲ್ಲಪ್ಪ, ಹೆತ್ತ ಮಗನೇ ಮಡದಿ ಮೋಹಕ್ಕೆ ಒಳಗಾಗಿ ಹೊರ ಹಾಕಿದ್ರೆ ನಾನು ಏನ್ ಮಾಡ್ಲಪ್ಪ?
ಅಮ್ಮ, ಪ್ರತಿ ತಿಂಗಳು ನಾನು ನಿಮ್ಮ ಹೆಸರಿಗೆ ಹಣ ಕಳಿಸ್ತಾ ಇದ್ದೇನಮ್ಮ, ಯಾಕಮ್ಮ ಈ ಕಷ್ಟ ನನಗೆ?
ಸಾಕು, ಬಾಯಿ ಮುಚ್ಚು. ನೀನು ಹಣ ಕಳಿಸಿದ್ರೆ ನಿನ್ನ ತಂಗಿ ಕೆಲಸದಿಂದ ದುಡ್ಡು ಇರ್ಲಾರ್ದೆ ಸಾಯ್ತಿದ್ಲು. ನಾನೇ ಹೀಗೆ ಅನುಭವಿಸ್ತಿದ್ದೆ. ಯಾಕೆ ಸುಳ್ಳು ಹೇಳ್ತೀಯೋ?
ಅಮ್ಮ, ನಿಮ್ಮ ಪಾದ ಸಾಕ್ಷಿ, ಅಯ್ಯೋ ನಾನು ಹಣ ಕಳಿಸುತ್ತಾ ಬಂದಿದ್ದೇನಮ್ಮ. ಬೇಕಾದ್ರೆ ಇಲ್ಲಿ ನಿಂತಿದ್ದಾನಲ್ಲ ನಿನ್ನ ಹಿರಿಯ ಮಗ, ಅವನನ್ನೇ ಕೇಳು. ಮಾತಾಡೋ ಏ ಪಾಪಿ, ತಾಯಿ ತಂಗಿಗಾಗಿ ಕಳಿಸಿದ ಹಣವನ್ನು ನುಂಗಿ ನೀರು ಕುಡಿದ ಪಾಪಿ, ಮಾತಾಡೋ ಮಾತಾಡೋ.
ಮಾಂತೇಶ, ಬಿಟ್ಟು ಬಿಡು ಅವ್ರನ್ನ.
ಆ, ಇಂಥ ಪಾಪಿಯನ್ನ ಸುಮ್ಮನೆ ಬಿಡು ಅಂತ ಹೇಳ್ತಾ ಇದ್ದೀನಮ್ಮ. ಬೀದಿ ಬೀದಿ ತಿರುಗು ಹಾಗೆ ಮಾಡಿದ ಇವನೆಲ್ಲ ಸುಮ್ಮನೆ ಬಿಡ್ಬೇಕಾ? ಇವನ ಕೊಂದು ಹಾಕಿದಾಗ ನನಗೆ ಮನಸ್ಸು.
ಮಾಂತೇಶ, ನೀನು ಹೋದ್ಮೇಲೆ ಅವರು ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರಪ್ಪ. ದಯವಿಟ್ಟು ಅವ್ರಿಗೇನು ಮಾಡಬೇಡ.
ಆ, ಎಂತ thayiya karalu ನಿನ್ನದು, ಎಂತ thayiya karalu! ಇಷ್ಟೊಂದು ಚಿತ್ರ ಹಿಂಸೆ ಕೊಟ್ರು ಇವರಿಗೆ ಏನು ಮಾಡಬೇಡ ಅಂತ ಹೇಳ್ತಾ ಇದ್ದೀಯಲ್ಲಮ್ಮ, ಎಂತ thayiya karalu ನಿನ್ನದು. ಕೇಳಿದೇನೋ ಪಾಪಿ, ಕೇಳು, ಇದೇ ಕರ ಹೆತ್ತ ತಾಯಿಯ ಕರಳು. ನಿನ್ನಂತ ಪಾಪಿನ ಸುಮ್ಮನೆ ಬಿಡು ಅಂತ ಹೇಳ್ತಾ ಇದ್ದಾರೆ.
ನೋಡು, ಅವ್ರಿಗೇನಾದ್ರೂ ಮಾಡಿದ್ದಾದ್ರೆ ನಿನಗೆ ನನ್ನ ನಾಣಿ ಆಗಿದೆ. ನೋಡಪ್ಪ,
ಅಮ್ಮ,
ನೀವಿಬ್ರು ನನ್ನ ಎರಡು ಕಣ್ಣುಗಳಿದ್ದ ಹಾಗೆ. ಅದರಲ್ಲಿ ಒಂದು ಕಣ್ಣಿಗೆ ಪೆಟ್ಟಾದ್ರೂ ನೋವಾಗೋದು ಈ ತಾಯಿ ಕರುಳಿಗೆನೆ ಅಪ್ಪ, ಈ ತಾಯಿ ಕರುಳಿಗೆನೆ. ಅವರನ್ನ ಕ್ಷಮಿಸಿ ಬಿಡು.
ಥೂ! ನಿನ್ನನ್ನು ಕ್ಷಮಿಸೋದ? ನಮ್ಮ ಮನೆಯಲ್ಲಿ ಕಾಲಿಟ್ಟ ಗಳಿಗೆಯಲ್ಲಿ ನನ್ನ ತಂದೆಯ ಸಾವಿಗೆ ಕಾರಣವಾದೆ, ನನ್ನ ತಂಗಿಯ ಸಾವಿಗೆ ಕಾರಣವಾದೆ. ನನ್ನ ತಾಯಿ, ನನ್ನ ತಾಯಿ ನಿನ್ನಿಂದ ಬೀದಿ ಬೀದಿ ತಿರುಗು ಹಾಗೆ ಮಾಡಿದೆ. ನಿನ್ನನ್ನು ಕೊಂದು ಹಾಕ್ತೇನೆ.
ಮಾಂತೇಶ, ಬೇಡಪ್ಪ, ಅವಳು ನಮ್ಮ ವಂಶದ.
ಕುಡಿಯನ್ನು ಹೊತ್ತು ನಿಂತಿದ್ದಾಳೆ. ಅವಳು ಈ ಮನೆ ಮಹಾಲಕ್ಷ್ಮಿಯಪ್ಪ, ದಯವಿಟ್ಟು ಅವಳಿಗೇನು ಮಾಡಬೇಡ.
ಅಮ್ಮ ಅಮ್ಮ, ರಣಾಂಗಣದಲ್ಲಿ ವೀರ ಯೋಧನ ಗುಂಡಿಗೆ ಬೆದರದೆ ಈ ನಿನ್ನ ಮಗನ ಕಂಡದೆ ಗುಂಡಿಗೆಯನ್ನ ನಿನ್ನ ಒಂದೇ ಒಂದು ನುಡಿ ಕೇಳಿ ನನಗೆ ನೀರಾಗಿ ಹೋಯ್ತಮ್ಮ. ಆಯ್ತಮ್ಮ, ಕ್ಷಮೆಯಾತ್ರೆ ಆದ ನೀನೇ ಕ್ಷಮಿಸು ಅಂತ ಹೇಳಿದ ಮೇಲೆ ನನ್ನದೇನಿದೆಯಮ್ಮ? ಆಯ್ತಮ್ಮ.
ಅತ್ತೆ ಬನ್ನಿ ಅತ್ತೆ, ಕುತ್ಕೊಳ್ಳಿ ಅತ್ತೆ.
ಏನ ಅತಿ ಸೇವಾ ಜೋರ್ ನಡೆದಲ್ಲ ಅಲ್ಲ, ಇವನು ಅವನು ಪೊಲೀಸರು
ಪೊಲೀಸರಲ್ರೋ ಮಾವ, ನಿಮ್ಮ ಮಳೆ ಆದೀನಿ.
ಮಾಂತ್ಯ ಇವನು ಲೇ ಮಿಲ್ಟ್ರಿಯಾಗ ಏನ್ ತಿಂತಿ?
ಹಾ, ನೀವೆಲ್ಲ ಏನ್ ತಿಂತೀರಿ?
ನಾವು ಅನ್ನ ಸಾರ ರೊಟ್ಟಿ ಪಲ್ಯ.
ಅನ್ನ ಸಾರು ತಿಂದ್ರೆ ಮಿಲ್ಟ್ರ್ಯಾಗ ಗನ್ ಹಿಡಿದು ಫೈರಿಂಗ್ ಮಾಡಕ್ಕಾಗತ್ತನ್ನ?
ಹ್ಮ್
ಅಲ್ಲೆಲ್ಲ ಬೇರೆ ಬೇರೆ ಇರುತ್ತೆ.
ಅದಕ್ಕೆ ಹಿಂಗ ಉಬ್ಬಿದೆ ಆನಿ ಮರಿಯದಂಗ.
ಹಾ, ಅಲ್ಲೋ ಮಾವ, ಮೊದಲನೇ ಸಲ ನಮ್ಮ ಮನೆಗೆ ಬಂದು ನಮ್ಮ ಮನೆಗೆ ಜಗಳ ಹಚ್ಚಿ ಬೆಂಕಿ ಹಚ್ಚಿ ಹೋದಿ, ನಮ್ಮ ಅಪ್ಪನೇ ತೀರ್ಕೊಂಡು ಹೋದ.
ಹ್ಮ್
ಮತ್ತೆ ಎರಡನೇ ಸಲ ಬರ್ತೀನಿ ಅಂತ ಲೆಟರ್ ಹಾಕ್ತೀನಿ, ನಮ್ಮ ತಂಗಿ ತಿರೋದು. ಮತ್ತೆ ಈಗ ಬಂದಿ, ಮತ್ತೆ ಯಾರನ್ನ ಕರ್ಕೊಂಡು ಹೋಗ್ಬೇಕಂತ ಬಂದಿ?
ಸಾಯಲ್ಲ ಅಟ್ಟ ಸರಳ ಸಾಯ ಮುದುಕಿ ಅಲ್ಲ ಇದು
ಅತ್ತೆ, ನನ್ನ ತಪ್ಪನ್ನ ಕ್ಷಮಿಸಿಬಿಡಿ ಅತ್ತೆ.
ಮುದುಕ್. ಯವ್ವ ನಮಸ್ಕಾರವ.
ಯಾರು?
ನಾನ್ಯವ ಸುಮಾರು ಶೆಟ್ಟಿ ಪದ್ದಿ ಗಂಡ.
ಓ, ಸೋಮನ್ ಶೆಟ್ರು,
ಹಾ ಆರಾಮದೇವ?
ಆರಾಮ.
ಏನವ ಅವ್ರು ಹೊರಗೆ ಹಾಕಿದ್ರ ಎಲ್ಲಾರು ಹೋಗದ ಹುಚ್ಚಿ. ನಾನು ಬಲಿ ಬಂದ್ರ ನಾ ಇಟ್ಕೋತಿದ್ದಲ್ಲ, ಜೋಪಾನ ಮಾಡ್ತಿದ್ದ ಮುಪ್ಪಿನ ಕಾಲಕ್ಕೆ ಮುದುಕಿ.
ಏ ಮಾವ, ಹಾ, ನಾವ್ ಅದೇ ಎಲ್ಲ ಜೋಪಾನ ಮಾಡಕ್ ನಮ್ಮ ಅವ್ಗ.
ಈಗ ನಾವು ಕುಬ್ಸಕ್ಕೆ ಬಂದೀವಿ ತಮ್ಮ, ಅದು ನಮ್ಮ ಹುಡುಗಿ ಬಸರದಿ.
ಹಾ
ಈಗ ಕುಬ್ಸ ಮಾಡಿ ಹೋಗ್ಬೇಕಂತ ಬಂದೀವಿ.
ಮಾಡ್ರಲ್ಲ, ಯಾರು ಬೇಡ ಕೇಳ.
ಅವನ್ನ ಕೇಳೋಣ. ಯವ್ವ ಆರಾಮದಿ ಯವ್ವ? ಇನ್ನೂ ನೂರು ವರ್ಷ ಬದುಕ್ತಾ ಹಿಂಗ
ಮರಿ ಬರ್ತಾಳಪ್ಪ, ಹಣೆ ಬರ್ದಾಗ. ನಾಳೆ
ಕುಬ್ಸ ಎಂದ ಇಟ್ಕೊಳ್ಳೋಣ
ನಾಳೆ ಇಟ್ಕೋರಿ.
ನೋಡ್ರಿ. ನಾಳೆ ಗಣಪತಿ ಕಳಿಸಿದ ಮೇಲೆ ನಮ್ಮ ಮನ್ಯಾಗ ಕುಬ್ಸದ ಕಾರಣದ ನೀವು ನಿಮ್ಮ ನಿಮ್ಮ ಮನ್ಯಾಗ ಊಟ ಮಾಡ್ಕೊಂಡು ಆಯಾರ ಮಾಡಕ್ಕೆ ನೂರು ಎರಡು ನೂರು ರೂಪಾಯಿ ತೊಗೊಂಬರ್ರಿ. ಕುಡಿಯಾಕ ನೀರಿನ ವ್ಯವಸ್ಥೆ ನಾವು ಮಾಡಿರ್ತೀವಿ. ಇದೇ ಸಂದರ್ಭದಲ್ಲಿ ನಮ್ಮೆಲ್ಲರೂ ಒಂದುಗೂಡಿಸಿದ ಈ ಗಜಾನನನ್ನು ಪ್ರಾರ್ಥಿಸಿ ಈಗ ಡಾನ್ಸರ್ನ ಬಿಟ್ಟು ಬಿಡೋಣ.